ಸ್ವಾಮಿ ಪರಮಾತ್ಮ ನಮ್ಮಪ್ಪ ನಮ್ಮಪ್ಪ ಸ್ವಾಮಿ ಪರಮಾತ್ಮ
ಒಳಿಕ್ ಹೋಗಿ ಒಳಿಕ್ ಹೋಗಿ ಒಳಿಕ್ ಹೋಗಿ. ಇಲ್ಲಿ ಇಲ್ಲಿ ಇಲ್ಲೊಂದು
ಸ್ವಾಮಿ ಪರಮಾತ್ಮ ನಮ್ಮಪ್ಪ. ಓ ದಾನ ಹರ್ಕಂತ ಸ್ವಾಮಿ ಪರಮಾತ್ಮ
ಇಲ್ಲೊಂದು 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 ಆನೆ.
ಬಂತು ಈ ಕಡೆಗೆ ಬಂತು ಮತ್ತೆ.
ನಡ್ರಿ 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 ಒಳಿಕ್ ನಡ್ರಿ ಒಳಿಕ್ ನಡ್ರಿ ಒಳಿಕ್ ನಡ್ರಿ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ ಒಳ್ಳೇದ್ ಮಾಡ ನಮ್ಮಪ್ಪ
ಇಲ್ಲೊಂದು ಬಂತು.
ಶಿವನೇ ಕಳ್ಸೋ ಮಗ, ಶಿವನೇ ಕಳ್ಸೋ ಇದ
ಪರಮಾತ್ಮ.
ಹಾ
ವಿಡಿಯೋ
ಹ್ಞೂ ಕಳ್ಸನ್
ಕಳಿಸ್ತೀನಿ.
ಮಾಡಿ.
ತಡಿ ತಡಿ ಸ್ವಾಮಿ ಪರಮಾತ್ಮ ಸ್ವಾಮಿ ಪರಮಾತ್ಮ ಸ್ವಾಮಿ
ಓ ಬ್ರಹ್ಮ ಏನ್ ಮಾಡುತ್ತ ಭಗವಂತ?
ಸುಮ್ಮನೆ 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 ರೀ, ಮಾತಾಡ್ಬೇಡಿ.
ಪರಮಾತ್ಮ. ಹೋ ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಹತ್ರದಲ್ಲಿ ನೋಡ್ದು ಭಗವಂತನ.
ಹೋ ಭಗವಂತ ಸ್ವಾಮಿ ನಮ್ಮಪ್ಪ ಪರಮಾತ್ಮ.
ಗಂಡು ನೋಡ್ಬೇಕು ಹೋಗು.
ಅಲ್ಲಿ ಯಾಕಣ ಅಷ್ಟೊಂದು ಗಾಬರಿ ಮಾಡಿ ಇಟ್ಟಿದ್ರೆ ಆ ಮೂಲೆಲೆ?
ಹಾ
ಇವ್ ಗಾಬರಿ ಆಗಿ ಹಿಂಗಾಗಿ ಆಡ್ತಿರೋದು.
ನಮ್ಮನೆ ಎತ್ತ
ಮದ ಬಂದು ಹೊಡೆದಾಡ್ತಿರೋದು ಗಾಬರಿ ಅಲ್ಲ.
ಹಾ ಕ್ವಾರಲ್ಲಿ ಹೊಡಿತಾ
ಹೊಡಿತಂತ ಎತ್ತಿಗೆ
ಹಿಂದೆ ಬರಕ್ಕೆ
ಹ್ಞೂ ಹೋಗ್ ಹೋಗ್
ಆ ಮದ ಬಂದು ಹೊಡೆದಾಡ್ತಿರೋದು.
ದನೆಲ್ಲ ಹೊರ್ಕೊಂಡು ಹೋದ್ವು ಮನೆ
ಹ್ಞೂ ಹಿಂಗ ಅಂದ್ಬಿಡ್ತಲ್ಲ, ಎಷ್ಟ್ ನೋಡ್ಲಿಲ್ಲ ನಾವು. ಕಡೆಗ್ ಬಂದು ಈಚೆಗೆ ಒಳಗೆ.
ಹೋಗಂಗಿಲ್ವಲ್ಲ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಓ ಪೈಪ್ ಎಲ್ಲ ತುಂಡ್ ತುಂಡಾಗೋದು. ಆ ಫಾರೆಸ್ಟ್ನವ್ರಿಗಾರು ಫೋನ್ ಮಾಡ್ಬೇಕಾಯ್ತು.
ಹೋಗಿ ಒಳಗೆ ಒಳಗೆ ಹೋಗಿ. ಆಯ್ತು, ಒಳಗೆ ಹೋಗಿ. ಜೀಪ್ ಇಲ್ಲೇ ಇದೆ ಅಮ್ಮ, ಹಿಂದೇನಿದೆ. ನೀವು ಸ್ವಲ್ಪ ಒಳಗೆ ಬನ್ನಿ.
ಮತ್ತೆ ಅವ್ರ ಹೆಸರು ಇದು ಕಡ್ದ್ರೆ ಮುಂದೆ ಹೋಗ್ತಾವಂತಲ್ಲ.
ನೀವು ಕೂಗಾಡಿದ್ರೆ ದನಕ್ಕೆ ಇದ್ ಮಾಡ್ತವೆ. ಸುಮ್ಮನೆ ಇದ್ರೆ ನಿಮ್ಗಷ್ಟು ಒಳ್ಳೇದು. ಪಟಾಕಿ ತಗೊಬನ್ನಿ ಕೇಳ. ಚೂರು ಒಳಗೆ ಒಳಗೆ ಹೋಗಿ ನೋಡಿ.
ಪಟಾಕಿಗೆ ಏನಾದ್ರು ಇದ್ರೆ ಹೊಡ್. ಓ
ಓ
ಹಾಯ್,
ಡ್ರಮ್ ಏನ್ ಮಾಡಿದ್ದು?
ಓ ಆ ಈ ಡ್ರಮ್ನು ಮಾಡುತ್ತೆ.
ಪಟಾಕಿ ತಗೊಂಡ್ರಾ?
ಅವು ಡ್ರಮ್ಮು ಅಂದ್ರೆ ಅಲ್ಲಿ ಚಂದ ನೋಡು.
ಹ್ಮ್ ಹೋಗುತ್ತೆ.
ಎರಡು ಎರಡು ಕೆಡವಾಡಕ್ ಬಂದ್ಬಿಟ್ವಲ್ಲೋ.
ಡ್ರಮ್ನೇ ಹತ್ಲೆ ಓಳ್ಸಿ ಡ್ರಮ್ ಪುಡಿ ಪುಡಿ.
ನೀ ಪರಮಾತ್ಮ ನಮ್ಮಪ್ಪ.
ನಮ್ಗ
ಒಳಗೆ ಬರಕ್ಲ ತುಮಕೂರು. ಸ್ವಾಮಿ ಪರಮಾತ್ಮ ನಮ್ಮಪ್ಪ
ಚೂರು ಒಳಗೆ ಹೋಗಿ.
ಹ್ಮ್ ಹ್ಮ್ ಬಾರ ಬಾರಣ.
ಅಪ್ಪ ಹಾಗೆ ಪರಮಾತ್ಮ.
ತಿಂದು ಹೋಗು ಪುಣ್ಯಾತ್ಮ, ತಿನ್ನು ತಿನ್ನು.
ತಿನ್ನು ತಿನ್ನು ತಿನ್ನು. ಕುಳ್ಳಿದ್ಯಾ
ನಿಮ್ಮ ಹತ್ರ ಪಟಾಕಿ ಇದಾವಮ್ಮ?
ಪಡಕಿದವನು
ಪಟಾಕಿ ಇಲ್ಲ ಅಣ್ಣ. ಪಟಾಕಿ ಇದಾವ ಅಂಟಿ?
ಇಲ್ಲ.
ಅದು ಬಂತು ಈ ಕಡೆಗೆ. ಯಾವ್ದು ಮದದಲ್ಲಿ ಕಣ?
ಎರಡು ಮದ್ದಲ್ಲಿದ್ದಾವೆ.
ಓ, ಭೀಮಾ ಎಲ್ಲಿ?
ಸ್ವಾಮಿ ಪರಮಾತ್ಮ.
ನಮ್ಮೂರಲ್ಲಿ ಇದೆಯಾ?
ಅದೇ ಭೀಮಾ.
ಅದೇ ಭೀಮನಾ?
ಕೊಡಿ ಕೊಡಿ ಪಟಾಕಿ ಕೊಡಿ. ಇದೆಯಾ?
ಪಟಾಕಿಲ್ಲ ಕಣ ನಾವು.
ಇಲ್ಲ.
ಕೊಡಿ.
ಛೀ! ನಡಿಯ ನಮ್ಮಪ್ಪ, ಸಾಕು. ಈಗ ನಷ್ಟ ಮಾಡಿರೋದೇ ಸಾಕು. ನಡಿಯ ನಮ್ಮಪ್ಪ, ಕೈ ಮುಗಿತೀನಿ, ನಡಿಯಪ್ಪ, ಸಾಕು ನಡಿಯಪ್ಪ, ಸಾಕು ನಡಿಯ ಭಗವಂತ, ನಡಿಯಪ್ಪ ಸ್ವಾಮಿ ನಮ್ಮಪ್ಪ.
ಒಳಕ್ ಹೋಗಿ ಒಳಕ್ ಹೋಗಿ ಒಳಕ್ ಹೋಗಿ ಅಮ್ಮ.
ಹ್ಮ್. ಓ ಅಪ್ಪ, ಎಂತದಿತ್ತು ದಮ್ಮು
ಇಲ್ವಾ?
ಚೂರಲ್ಲಿ ಈ ಕಡೆಗೆ ಬನ್ನಿ ನೀವು, ಹಿಂದಕ್ಕೆ ಬನ್ನಿ.
ಗಾಡಿ ನಿತ್ತಲ್ಲಪ್ಪ ಸ್ವಾಮಿ ಪರಮಾತ್ಮ,
ಸಿಟ್ಟು ಸಿಟ್ಟು ಸಿಟ್ಟು.
ಗಾಡಿನೂ ನಿತ್ತಲ್ಲ ನಮ್ಮಪ್ಪ ಪರಮಾತ್ಮ.
ಒಳಗೆ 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 ಒಳಗೆ.
ಬಂತು ಬಂತು. ಒಳಕ್ ಬನ್ನಿ ಒಳಕ್ ಬನ್ನಿ ಒಳಕ್ ಬನ್ನಿ ಒಳಕ್ ಬನ್ನಿ. ನೀವು ನೀವು ಬನ್ನಿ ನೀವು ಬನ್ನಿ ಒಳಕ್ ಬನ್ನಿ ಒಳಕ್ ಬನ್ನಿ.
ಪಟಾಕಿಲ್ವ ನಂಗೆ ಒಬ್ರು
ತರಕ್ ತರಕ್ ಹೋಗಿದಾರಮ್ಮ ಜೀಪಲ್ಲಿ.
ದೀಪಲ್ಲಿದವ.
ಬರೋದಲ್ಲ ಮಗ, ಹೋಗಿ ಯಾರಮ್ಮ.
ಜೀಪ್ ಬರ್ತಾವತ್ತೆ.
ಕರ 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 ಕರ
ಏಯ್ ಬರವ ಬರವ.
ಇಲ್ಲ ಇಲ್ಲ, ಆ ಕಡೆದ್ ಬಂತಲ್ಲ, ಅದಕ್ಕೆ ಸುಮ್ಮನೆ ಆಯ್ತು.
ಅಲ್ಲಿ ತೋರ್ಸಿ ಕರಿಮೆ ತೋರ್ಸಿ ಗೊತ್ತಿದ್ಯಾ?
ವಾ, ನಿಂಗೆ.
ಏಯ್ ಗೋಪಿ ಒಳಕ್ ಬಾ.
ಬಾರಪ್ಪ ಸ್ವಾಮಿ, ನೀ ಬಾರಪ್ಪ
ಅದು ರೋಡಿಗೆ ಕಾಯ್ತೈತೆ. ಜೂಮ್ ಕಡಿಮೆ ಮಾಡಲ್ಲ.
ಹೆಂಗ್ ಹೊಡೆದಾಡ್ದ ರಾತ್ರಿ ಎಲ್ಲ ತಗೊಂಡು ನೀರಲ್ಲಿ
ಸ್ವಾಮಿ ಪರಮಾತ್ಮ.
ಗಾಡಿ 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 ಎತ್ತಾಕುತ್ತೀಗ
ಹೋಗ ಹೋಗ ಆ ಕಡೆ.
ಯಾರ ಮನೆ ಪಟಾಕಿಲ್ವಾ? ಯಾರ ಮನೆ ಪಟಾಕಿಲ್ವಾ?
ಊರಲ್ಲಿ ಒಂದ್ ಪಟಾಕಿ ಇಟ್ಕೊಂಡಿಲ್ಲ.
ಕುಸ್ತಿ ಬಿದ್ದಿರೋದಮ್ಮ.